ಹಾಯ್, ನಮಸ್ಕಾರ ಎಲ್ರಿಗೂ. ಈಗ ಎಲ್ಲ ಕಡೆ ಇದು ಒಂದೇ ವಿಷಯ ಅಲ್ವಾ, ಎಂತ ಅದು HMP virus. ನಮಗೊಂದು ಕೊರೋನಾ ವೈರಸ್ಸಲ್ಲಿ ನಾವು ಹೈರಾಣಾಗಿದ್ದೇವೆ, ಈಗ ಇನ್ನೊಂದು ವೈರಸ್ ಒಂದು ಸ್ಟಾರ್ಟ್ ಆಗಿದೆ ಅಂತೇಳಿ ಬರ್ತಾ ಉಂಟಲ್ವ. ಇದು ಸಾಮಾನ್ಯವಾಗಿ ಬರುವುದೇ ಒಂದು ಚಳಿಗಾಲದ ಟೈಮಲ್ಲಿಯೇ ಜಾಸ್ತಿಯಾಗಿ, ಅಂದರೆ ಅದೇ ಶೀತ, ಜ್ವರ, ಕೆಮ್ಮು, ಆಮೇಲೆ ನ್ಯೂಮೋನಿಯಾ ಅಂಥದ್ದೆಲ್ಲ ಪ್ರಾಬ್ಲಮ್ ಇದ್ದವರು ಸ್ವಲ್ಪ ಕೇರ್ ತೊಗೊಳ್ಬೇಕಾಗ್ತದೆ. ಹಾಗೆಯೇ ನಮ್ಮ ಅಂದರೆ ಬಾಡಿಲಿ ರೋಗ ನಿರೋಧಕ ಶಕ್ತಿ ಕಮ್ಮಿ ಇದ್ದವರಿಗೆ ಸ್ವಲ್ಪ ಎಫೆಕ್ಟ್ ಆಗೋದು ಜಾಸ್ತಿ. ದಯವಿಟ್ಟು ಯಾರು ಸಹ ಅಂದ್ಕೊಳ್ಬೇಡಿ ನಾನು ಡಾಕ್ಟ್ರ್ ಅಂತ, ಡಾಕ್ಟ್ರಲ್ಲ. ಕೆಲವೊಂದು ಗೊತ್ತಿರುವಂಥದ್ದಂತೇಳಿ ನಾವೀಗ ಕೊರೋನಾ ಟೈಮಲ್ಲಿ ಸಹ ಇದೇ ಥರ ಮೆಡಿಸಿನ್ನೇ ಮಾಡ್ಕೊಂಡಿದ್ದಲ್ವ ಮನೇಲಿ ಇರುವವರೆಲ್ಲ. ಅದಕ್ಕೆ ನಾನು ಸ್ವಲ್ಪ ಶೇರ್ ಮಾಡ್ಕೊಳ್ಳುವ ಅನ್ನಿಸ್ತು ನನಗೆ, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಇದು ಸಾಮಾನ್ಯವಾಗಿ ಕೆಮ್ಮು, ಜ್ವರ, ಗಂಟಲು ನೋವು, ಮೂಗು ಸೋರುವುದು ಅಥವಾ ಉಸಿರುಗಟ್ಟಿದಂಥ, ಅಂದರೆ ಕಫ ಬ್ಲಾಕ್ ಆದಾಗ ನಮಗೆ ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿ ಆಗ್ತದೆ, ಅಂಥದ್ದೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದೆ. ಇನ್ನೊಂದು ಅಂತ ಹೇಳಿದರೆ ಈ ಚಿಕ್ಕ ಮಕ್ಕಳು ಇರ್ತಾರಲ್ಲ, 1 ವರ್ಷದ ಒಳಗಡೆ ಮಕ್ಕಳು ಮತ್ತು ಏಜ್ ಆದವರು, ಅಂಥವರೆಲ್ಲ ಸ್ವಲ್ಪ ಜಾಗ್ರತೆ ಮಾಡಬೇಕಾಗ್ತದೆ. ನಾರ್ಮಲಾಗಿ ಸಹ ನಮಗೆ ಈ ಚಳಿಗಾಲದಲ್ಲಿ ನಾವು ಹೆಲ್ತ್ ಬಗ್ಗೆ ನಾವು ಸ್ವಲ್ಪ ಜಾಗ್ರತೆ ಮಾಡಲೇಬೇಕಾಗ್ತದೆ. ನಮಗಂತಲ್ಲ ಅಂತೇಳಿದರೆ ಈ ಒಂದು ಇಮ್ಯುನಿಟಿ ಪವರ್ ಎಲ್ಲ ಕಮ್ಮಿ ಇದ್ದವರು, ಅದರಲ್ಲಂತೂ ಚಿಕ್ಕ ಮಕ್ಕಳು ಮತ್ತು ತುಂಬ ಏಜ್ ಆದವರಿಗೆ ಸಹ ಇದು ಪ್ರಾಬ್ಲಮ್ ಆಗ್ತದೆ. ಹಾಗಾಗಿ ಸ್ವಲ್ಪ ಜಾಗ್ರತೆಯಲ್ಲಿ ಇರೋದು ಒಳ್ಳೆಯದು. ಮತ್ತು ಈ ನ್ಯೂಮೋನಿಯಾ ಅಂಥ ಪ್ರಾಬ್ಲಮ್ಮು ಅಥವಾ ಅಸ್ತಮಾ ಇದ್ದವರು ಅವರೆಲ್ಲ ತುಂಬ ಕೇರ್ಫುಲ್ಲಾಗಿ ಇರಬೇಕಾಗ್ತದೆ ಈ ವೆದರಿಗೆ. ಆಮೇಲೆ ಈ ವೆದರ್ ಅಂತಲ್ಲ, ಈಗೊಂದು ಅದೇ ವೈರಸ್ ಸ್ಟಾರ್ಟ್ ಆಗಿದೆ ಅಲ್ಲ, ಸುಮ್ಮನೆ ಯಾಕೆ ರಿಸ್ಕ್ ತೊಗೊಳ್ಳೋದಲ್ವ. ಅದಕ್ಕೆ ಕೆಲವೊಂದು ಹೋಮ್ ರೆಮಿಡೀಸ್ ಅಂದರೆ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಹಾಗೆ ಕಷಾಯ, ಆಮೇಲೆ ನಾವು ಯಾವ ಥರ ಕೇರ್ ತೊಗೊಳ್ಬೇಕಂತೇಳಿ ಸ್ವಲ್ಪ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಅಂದರೆ ಈ ಥರ ಇದು ಮೂಗು ಸೋರುವುದು ಅಂದರೆ ಶೀತ ಆದಾಗ ಅಥವಾ ಕೆಮ್ಮು ಇದ್ದಾಗ ಆ ಥರ ಎಲ್ಲ ಇರುವಾಗ ಮಾಸ್ಕ್ ಹಾಕೊಳ್ಳೋದು ತುಂಬ ಒಳ್ಳೆಯದು. ಆಮೇಲೆ ಸೀನ್ ಬರ್ತದಲ್ಲ, ಆ ಟೈಮಲ್ಲಿ ಸಹ ಟಿಶ್ಯೂ ಪೇಪರು ಅಥವಾ ಕರ್ಚಿಪ್ಪನ್ನು ನಾವು ಮುಖಕ್ಕೆ ಅಡ್ಡ ಹಿಡಿದು ಕೆಮ್ಮುದು ಅಥವಾ ಸೀನ್ ಬಂದಾಗ ಇದು ಮಾಡ್ಕೊಳ್ಳುವಾಗ ಆ ಥರ ಎಲ್ಲ ನಾವು ಯೂಸ್ ಮಾಡಬೇಕಾಗುತ್ತೆ. ಮತ್ತು ಕೊರೋನಾ ಟೈಮಲ್ಲಿ ಸಹ ನಾವು ಸ್ಯಾನಿಟೈಸರ್ ಹಾಕಿ ಕೈ ತೊಳಿತಾ ಇರ್ತಾಯಿದ್ವಿ. ಈಗ ಸಹ ಅದೇ ಥರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಅಂದರೆ ಮಕ್ಕಳು ಮತ್ತು ಏಜ್ ಆದವರು ಮನೆಯಲ್ಲೇ ಇರುವಾಗ ಸ್ವಲ್ಪ ನಾವು ಆ ಥರ ಜಾಗ್ರತೆ ಮಾಡಿದರೆ ಮನೇಲಿ ಇದ್ದವರೆಲ್ಲರೂ ಸಹ ಜಾಗ್ರತೆಯಾಗಿ ಇರ್ಬೋದು. ಆಮೇಲೆ ತುಂಬ ಜನ ಇರುವಲ್ಲಿ ಫಂಕ್ಷನಿಗೆ ಅದಕ್ಕೆ ಇದಕ್ಕೆ ಹೋಗುವಾಗ ಸಹ ಸ್ವಲ್ಪ ಕೇರ್ಫುಲ್ಲಾಗಿ ಇರಬೇಕಾಗ್ತದೆ. ಮತ್ತು ಏನಾದರೂ ಜ್ವರ, ಕೆಮ್ಮು ಮತ್ತು ಸೀನೆಲ್ಲ ಇದ್ದರೆ ತುಂಬ ಜನ ಇರುವಲ್ಲಿ ಹೋಗುವುದು ಸ್ವಲ್ಪ ಅವಾಯ್ಡ್ ಮಾಡೋದು ಒಳ್ಳೆಯದು. ಅಂದರೆ ನಮ್ಮಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದಲ್ವ. ಹಾಗೆ ಅಂದರೆ ನಮಗೆ ಇದ್ದರೆ ನಾವು ಬೇರೆಯವರ ಜೊತೆಯಲ್ಲಿ ಅಂದರೆ ಫಂಕ್ಷನಿಗೆಲ್ಲ ಹೋಗೋದು ಅವಾಯ್ಡ್ ಮಾಡಬೇಕಾಗ್ತದೆ. ಹಾಗಾಗೇ ನಮಗೆ ಹುಷಾರಿಲ್ಲ ಅಂತೇಳಿದರೆ, ಈಗ ನಮಗೆ ಆ ಥರ ಎಲ್ಲ ಪ್ರಾಬ್ಲಮ್ ಆದರೆ ಮನೆಯಲ್ಲೇ ಇದ್ದು ನಾವು ಕರೆಕ್ಟಾಗಿ ರೆಸ್ಟ್ ತೊಗೊಂಡು ಅಂದರೆ ಇದು ನೀರೆಲ್ಲ ಕರೆಕ್ಟಾಗಿ ಕುಡಿದು, ಬಿಸಿ ನೀರೆಲ್ಲ ಕುಡಿದು ಸ್ವಲ್ಪ ಅದೇ ಮನೆಯಲ್ಲಿದ್ದವರಿಂದ ಸ್ವಲ್ಪ ನಾವು ದೂರ ಇದ್ದರೆ ಅವರಿಗೆ ಸಹ ಅದರಿಂದ ಎಫೆಕ್ಟ್ ಆಗೋದಿಲ್ಲ ಅಲ್ವಾ. ಅಂದರೆ ಈಗ ನಾರ್ಮಲಾಗಿ ಶೀತ ಸಹ ನಮ್ಮಿಂದ ಅಂದರೆ ಒಬ್ಬರಿಂದ ಒಬ್ಬರಿಗೆ ಹೋಗ್ತದದು. ಹಾಗಾಗಿ ಸ್ವಲ್ಪ ಅವಾಯ್ಡ್ ಮಾಡಿದರೆ ಇಂಪ್ರೂವ್ ಆಗಲಿಕ್ಕೆ ಸಾಧ್ಯ ಉಂಟು. ಆದಷ್ಟು ನಾವು ನೀರು ಅಂದರೆ ಬಿಸಿ ನೀರು, ಆರಿಸಿದ ನೀರು ಅದು, ಆಮೇಲೆ ಒಳ್ಳೆಯ ಫುಡ್ಡನ್ನು ತಗೊಂಡ್ರೆ ಬೇಗ ಅದರಿಂದ ನಾವು ವಾಸಿ ಆಗ್ಬೋದು. ಆಮೇಲೆ ಇದನ್ನು ಮಾಡಬೇಡಿ ಅಂತ ಹೇಳೋದು ನಾನು. ಅಂದರೆ ಒಮ್ಮೆ ನಾವು ಯೂಸ್ ಮಾಡಿದ್ದು ಕರ್ಚಿಪ್ ಆಗಲಿ, ಟಿಶ್ಯೂ ಪೇಪರ್ ಆಗಲಿ, ಅದನ್ನು ರಿಪೀಟ್ ರಿಪೀಟಾಗಿ ಅದನ್ನು ಯೂಸ್ ಮಾಡಲಿಕ್ಕೆ ಹೋಗಿ, ಟಿಶ್ಯೂ ಪೇಪರ್ ಆದರೆ ನಾವು ಬಿಸಾಡ್ಬೋದು, ಕರ್ಚಿಪನ್ನು ವಾಶ್ ಮಾಡಿ ಸ್ವಲ್ಪ ಡೆಟಾಲ್ ಹಾಕಿ ವಾಶ್ ಮಾಡಿ ಒಣಗಿಸಿ ಮತ್ತೆ ಪುನಃ ಅದನ್ನು ಯೂಸ್ ಮಾಡ್ಬೋದು. ಅಥವಾ ಈಗ ಹುಷಾರಿಲ್ಲದೆ ಇದ್ದವರು ಮನೇಲಿ ಇರ್ತಾರಲ್ಲ, ಅವರು ಯೂಸ್ ಮಾಡಿರುವಂಥ ಟವಲು ಅದೆಲ್ಲ ಬೇರೆಯವರು ಯೂಸ್ ಮಾಡಲಿಕ್ಕೆ ಹೋಗಬಾರ್ದು. ಅಂದರೆ ಬೆವರಿಂದ ಸಹ ಬರಲಿಕ್ಕೆ ಚಾನ್ಸಸ್ ಉಂಟು. ಅಥವಾ ಮುಖ ಒರೆಸ್ಕೊಳ್ಳುವಾಗ ಹೀಗೆಲ್ಲ ಒರೆಸ್ಕೊಳ್ಳುವಾಗೆಲ್ಲ ಇದಾಗ್ತದಲ್ಲ. ಹಾಗೆಯೇ ಪದೇ ಪದೇ ನಾವು ಈಗ ಕೊರೋನಾ ಇಲ್ಲ ಅಂಥೇಳಿ ನಮಗೀಗ ಅಭ್ಯಾಸ ಆಗಿದೆ ಅಲ್ವಾ, ಸ್ವಾಭಾವಿಕ ಅದು. ಕೈ ತೊಳೆಯೋಕ್ಕಿಂತ ಮೊದಲು ಕಣ್ಣು ಮೂಗು ಎಲ್ಲ ನಾವು ಒರೆಸ್ಕೊಳ್ತಾ ಇರ್ತೇವಲ್ವ, ಈಗ ಸ್ವಲ್ಪ ಅದನ್ನು ಅವಾಯ್ಡ್ ಮಾಡಿ ಈ ಸಿಚುವೇಷನಲ್ಲಿ. ಹಾಗೆಯೇ ಈಗ ನಾವು ಹೊರಗಡೆ ಎಲ್ಲ ಹೋಗುವಾಗ ಈಗ ತುಂಬ ಜನ ಎಲ್ಲ ಇರ್ತಾರೆ, ಅಲ್ಲಿ ಕೆಲವರಿಗೆ ಅದು ಅಭ್ಯಾಸ ಇರ್ತದಲ್ಲ, ಥೂ ಮಾಡಿ ಉಗಿಯೋದು ಉಗುಳುದು ಅದೆಲ್ಲ ಸ್ವಲ್ಪ ಅಭ್ಯಾಸ ಬಿಡಬೇಕಾಗ್ತದೆ. ಎಂಥದೇ ಇದ್ದರೂ ಸಹ ಹೆಲ್ತ್ ಅಪ್ಸೆಟ್ ಆಗಿದೆ ಅಂತ ಹೇಳುವಾಗ ಡಾಕ್ಟ್ರಿಗೆ ಫಸ್ಟಿಗೆ ಕನ್ಸಲ್ಟ್ ಆಗೋದು ಒಳ್ಳೆಯದು. ಅಂತ ಹೇಳಿದ್ರೆ ಮನೆಯಲ್ಲಿದ್ದೇ ನಾವು ಸ್ವಲ್ಪ ರೆಮಿಡೀಸ್ ಮಾಡ್ಕೊಳ್ಬೋದು, ಅದ್ರ ಜೊತೆಲಿ ಸ್ವಲ್ಪ ನಾವು ಡಾಕ್ಟ್ರಿಗೆ ಕನ್ಸಲ್ಟ್ ಆಗೋದು ಒಳ್ಳೆಯದು. ಯಾವುದಕ್ಕೆ ಆದರೂ ನಾವೇ ನಮಗೆ ಡಾಕ್ಟ್ರ್ ಅಂತ ಅಂದರೆ ಸ್ವಯಂ ಆಗಿ ಯಾವುದನ್ನು ನಾವು ಅಂದರೆ ಮೆಡಿಕಲ್ಲಿಂದ ಮೆಡಿಸಿನ್ ತಂದು ತಿನ್ನೋದು ಅಂಥದ್ದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಹೋಮ್ ರೆಮಿಡೀಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ ನೋಡಿ. ಈಗ ಗಂಟಲು ನೋವು ಸ್ಟಾರ್ಟ್ ಆಗ್ತದಲ್ಲ, ಗಂಟಲು ನೋವು ಸ್ಟಾರ್ಟ್ ಆದಾಗ ಈ ಬಿಸಿ ನೀರಿಗೆ, ತುಂಬ ಬಿಸಿ ಅಲ್ಲ, ಉಗುರು ಬೆಚ್ಚಗಿನ ನೀರಿಗೆ ಸ್ವಲ್ಪ ಕಲ್ಲುಪ್ಪು, ಪುಡಿ ಉಪ್ಪು ಹಾಕಬೇಡಿ, ಕಲ್ಲುಪ್ಪು ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿಣ ಸಹ ನೀವು ಹಾಕ್ಕೊಳ್ಬೋದು. ಅದನ್ನು ಹಾಕಿ ಗಾರ್ಗಲ್ ಮಾಡಿದರೆ ಅದರಿಂದ ಸ್ವಲ್ಪ ಗಂಟಲು ನೋವು ಕಮ್ಮಿ ಆಗ್ತದೆ. ಮತ್ತು ಇನ್ಸ್ಪೆಕ್ಷನ್ ಎಲ್ಲ ಆಗಿದ್ದಿದ್ರೆ ಅದರಿಂದ ಸ್ವಲ್ಪ ಕಮ್ಮಿ ಆಗ್ತದೆ. ಖಂಡಿತ ಇದನ್ನು ನೀವು ಮಾಡ್ಬೋದು, ಯಾರು ಸಹ ಬೇಕಾದರೆ ಮಾಡ್ಬೋದು. ಅಂದರೆ ಒಬ್ಬರಿಂದ ಒಬ್ಬರಿಗೆ ಈಗ ಗಂಟಲು ನೋವೆಲ್ಲ ಇದ್ದರೆ, ಶೀತ ಇದ್ದರೆ ಒಬ್ಬರಿಂದ ಒಬ್ಬರಿಗೆ ಅದು ಹೋಗ್ತದೆ. ಅದಕ್ಕೇ ಈ ಕಲ್ಲುಪ್ಪು ಹಾಕಿ ಗಾರ್ಗಲ್ ಮಾಡೋದು ತುಂಬ ಒಳ್ಳೆಯದು. ಆಮೇಲೆ ನಿಂಬೆಹಣ್ಣು, ಕಿತ್ತಳೆ ಹಣ್ಣು, ಕಿವಿ ಹಣ್ಣು ಅದೆಲ್ಲ ತುಂಬ ಯೂಸ್ ಮಾಡಬೇಕಾಗ್ತದೆ. ಅಂದರೆ ಅದರಲ್ಲಿ ವಿಟಮಿನ್ ಸಿ ಎಲ್ಲ ತುಂಬ ಇರ್ತದಲ್ವ, ಅದು ತಿಂದರೆ ನಮ್ಮ ಇದು ರೋಗ ನಿರೋಧಕ ಶಕ್ತಿ ಅಂದರೆ ಇಮ್ಯುನಿಟಿ ಪವರ್ ಸ್ವಲ್ಪ ಜಾಸ್ತಿ ಆಗ್ತದೆ. ಸೂಪು ಕುಡಿಯೋದು ಸಹ ತುಂಬ ಒಳ್ಳೆಯದು. ಅಂದರೆ ಬೆಳ್ಳುಳ್ಳಿ ಹಾಕಿ ಮಾಡಿದಂಥ ಸೂಪೆಲ್ಲ ಕುಡಿಯೋದು ತುಂಬ ಒಳ್ಳೆಯದು. ಬೆಳ್ಳುಳ್ಳಿ ಅದು ಸೂಪ್ ಅಂತ ಹೇಳಿದರೆ ನೋಡಿ, ಅದು ಈಗ ಶೀತ ಇರುವವರು ಗಂಟಲು ನೋವು ಅದರಲ್ಲೆಲ್ಲ ಕಮ್ಮಿ ಆಗ್ತದೆ ಅದರಿಂದ. ಆಮೇಲೆ ಇದು ಇಮ್ಯುನಿಟಿ ಪವರ್ ಸಹ ಇದರಲ್ಲಿ ಸಹ ಜಾಸ್ತಿ ಆಗ್ತದೆ. ಅಂದರೆ ಸ್ವಲ್ಪ ಬಿಸಿ ಬಿಸಿ ಸೂಪೆಲ್ಲ ಕುಡಿದ್ರೆ ತುಂಬ ಒಳ್ಳೆಯದು. ಅಂದರೆ ನಮಗೀಗ ಜ್ವರ ಎಲ್ಲ ಬಂದಾಗ ಸ್ವಲ್ಪ ಗಟ್ಟಿಯಾದಂಥ ಫುಡ್ ಎಲ್ಲ ತಿನ್ನಲಿಕ್ಕೆ ಆಗೋದಿಲ್ಲಲ್ಲ, ಆ ಟೈಮಲ್ಲಿ ಸ್ವಲ್ಪ ಈ ಥರ ಸೂಪೆಲ್ಲ ಮಾಡಿ ಕುಡಿಬೋದು. ಇದು ಸಹ ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೇನೆ. ಈ ಶೀತ, ಕೆಮ್ಮು ಅಥವಾ ನಿದ್ರೆ ಬರೋದಿಲ್ಲ ಅಂತ ಹೇಳುವಾಗ ಯಾವಾಗಲೂ ನಾವು ಈ ಇದು ಹಾಲು ಉಂಟಲ್ಲ, ಬಿಸಿ ಹಾಲಿಗೆ ಸ್ವಲ್ಪ ಅರಶಿನ ಪುಡಿ ಹಾಕಿ ಕುಡಿಯೋದ್ರಿಂದ ಸಹ ತುಂಬ ಅದರಿಂದ ಪ್ರಯೋಜನ ಇದೆ. ಅದನ್ನು ನೀವು ಪ್ರತಿದಿನ ಕುಡಿದ್ರೂ ಸಹ ಅದರಿಂದ ಏನು ತೊಂದರೆ ಇಲ್ಲ, ನೀವು ಕುಡಿಬೋದು. ಹಾಗೆಯೇ ಈ ಥರ ಎಲ್ಲ ಪ್ರಾಬ್ಲಮ್ ಆದಾಗ ಸಹ ಸ್ವಲ್ಪ ಉಗುರು ಬೆಚ್ಚಗಿನ ಹಾಲಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಕುಡಿಯೋದ್ರಿಂದ ಸಹ ನಮ್ಮ ಬಾಡಿಯಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ. ಇದ್ರ ಜೊತೆಲಿ ತುಳಸಿ ಎಲೆದು ಕಷಾಯ ಮಾಡಿ ಸಹ ಕುಡಿಬೋದು, ಅದು ಸಹ ತುಂಬ ಒಳ್ಳೆಯದು. ಅಥವಾ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಸಹ ಒಂದೆರಡು ತುಳಸಿ ಎಲೆ ಸ್ವಲ್ಪ ಜೀರಿಗೆ ಹಾಕಿ ಸಹ ಅಗ್ದು ತಿನ್ಬೋದು, ಅದರಿಂದ ಸಹ ತುಂಬ ಇದು ಪ್ರಯೋಜನ ಇದೆ ಅದರಿಂದ ಸಹ. ಇಲ್ಲ ಅಂತೇಳಿದರೆ ನೀವು ಸ್ವಲ್ಪ ಬೆಚ್ಚಗಿನ ನೀರಲ್ಲಿ ಸ್ವಲ್ಪ ಜೇನುತುಪ್ಪ ಮತ್ತು ನಿಂಬೆ ರಸ ಸೇರಿಸಿ ಕುಡಿದ್ರೂ ಸಹ ಗಂಟಲು ನೋವು ಕಮ್ಮಿ ಆಗ್ತದೆ. ಅದರಲ್ಲಿ ಸಹ ನಮ್ಮ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತದೆ. ಇನ್ನೊಂದು ಶುಂಠಿ ಚಹಾ, ಅದು ಕುಡಿದ್ರೂ ಸಹ ನಮ್ಮ ಈ ಇದು ಗಂಟ್ಲಲ್ಲಿ ನೋಡಿದ್ದು ಕಿರಿಕಿರಿ ಆಗ್ತಾ ಇರ್ತದಲ್ಲ, ಒಂಥರ ತುರಿಸಿದಾಗೆ ಆಗಿ ಮತ್ತು ಕೆಮ್ಮು ಸ್ಟಾರ್ಟ್ ಆಗ್ತದಲ್ಲ, ಈ ಶುಂಠಿ ಕಷಾಯ ಅಂದರೆ ಅದೇ ಸ್ವಲ್ಪ ನೀರು ಕುದಿ ತರಿಸಿ ಅದರಲ್ಲಿ ಶುಂಠಿ ಜಜ್ಜಿ ಹಾಕಿ ಅದರದ್ದು ಕಷಾಯ ಮಾಡಿ ಕುಡಿದ್ರಿಂದ ಸಹ ಸ್ವಲ್ಪ ಅದರಿಂದ ಸಹ ಅದು ಕಮ್ಮಿ ಆಗ್ತದೆ. ಮತ್ತು ಶೀತ ಕೆಮ್ಮು ಸಹ ಕಮ್ಮಿ ಆಗ್ತದೆ, ಜೊತೆಗೆ ನಮ್ಮ ಇಮ್ಯುನಿಟಿ ಪವರ್ ಸಹ ಜಾಸ್ತಿ ಆಗ್ತದೆ. ಖಂಡಿತ ಇದೊಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ, ನಿಮಗೆಲ್ಲರಿಗೆ ಸಹ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ವಿಡಿಯೋ ನೋಡಿದ್ದಕ್ಕೆ thank you.